ನಮಸ್ಕಾರ ಫ್ರೆಂಡ್ಸ್, Maruthi Tech and Fun ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆರ್ ಟಿ ಇ ಆಕ್ಟ್ ಅಡಿಯಲ್ಲಿ ಅರ್ಜಿ ಸಲ್ಲಿಸಲು ಬೇಕಾದ ದಾಖಲಾತಿಗಳನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಫೆಬ್ರವರಿ ಎರಡನೇ ವಾರದಲ್ಲಿ ನಿಮಗೆ ಆ ಒಂದು ಅರ್ಜಿಗಳನ್ನು ಕರೆಯಲಾಗುತ್ತಿದೆ. ಸೊ ಅದಕ್ಕೋಸ್ಕರ ನೀವು ಎಲ್ಲ ದಾಖಲಾತಿಗಳನ್ನು ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಆ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ಅನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ನೀಡ್ತಾ ಇದ್ದೀನಿ. ನೀವು ಅದಕ್ಕೂ ಮುಂಚೆ ನಮ್ಮ Maruthi Tech and Fun ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿರ್ತಿದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ.
Let's synchronize.
Friends, ಈ ವರ್ಷ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನ ಅರ್ಜಿಗಳನ್ನು ಇನ್ನೇನು ಕೆಲವೇ ದಿನಗಳಲ್ಲಿ ಕರೆಯಲಾಗುತ್ತಿದೆ. ಅದಕ್ಕೂ ಮುಂಚೆ ನೀವು ಎಲ್ಲ ದಾಖಲಾತಿಗಳನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಅದಕ್ಕೆಲ್ಲ ಏನೇನ್ ದಾಖಲಾತಿಗಳು ಬೇಕೆಂಬುದನ್ನು ನಾನು ನಿಮ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ. ಈ ಸೌಲಭ್ಯವಿರುವುದು ಎಲ್ ಕೆ ಜಿ ಮತ್ತು ಒಂದನೇ ತರಗತಿ ಸೇರುವ ಮಕ್ಕಳಿಗೆ ಮಾತ್ರ ಈ ಅವಕಾಶ ಇರುತ್ತೆ. ಮಗುವಿನ ಜನ್ಮ ದಿನಾಂಕ ಈ ದಿನಾಂಕಗಳ ಒಳಗೆ ಇರಬೇಕಾಗುತ್ತೆ. ಆ ದಿನಾಂಕಗಳು ಯಾವಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ. ಎಲ್ ಕೆ ಜಿಗೆ ಸೇರಲು ಒಂದು ಎಂಟು ಎರಡ್ ಸಾವಿರದ ಹದಿನಾಲ್ಕರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಹದಿನೈದರ ಒಳಗಿನ ಡೇಟ್ ನಲ್ಲಿ ಮಾತ್ರ ಮಕ್ಕಳು ಹುಟ್ಟಿರ್ಬೇಕಾಗುತ್ತೆ. ಹಾಗೇನೆ ಒಂದನೇ ತರಗತಿಗೆ ಒಂದು ಎಂಟು ಎರಡ್ ಸಾವಿರದ ಹನ್ನೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಹದಿಮೂರು ಈ ದಿನಾಂಕಗಳ ಒಳಗೆ ಮಗು ಹುಟ್ಟಿರ್ಬೇಕಾಗುತ್ತೆ. ಆಗ ಮಾತ್ರ ಒಂದನೇ ತರಗತಿಗೆ ಸೇರಿಸಲು ಸಾಧ್ಯ. ಆನಂತರ ಇದಕ್ಕೆ ಏನೇನ್ ದಾಖಲಾತಿಗಳು ಬೇಕಾಗುತ್ತೆ ಎಂಬುದು ನಾವೀಗ ನೋಡೋಣ. ಮೊದಲನೇದಾಗಿ ಮಗುವಿನ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆನಂತರ ತಂದೆ ತಾಯಿ ಅಥವಾ ಪೋಷಕರ ಆಧಾರ್ ಕಾರ್ಡ್, ಹಾಗೇನೆ ಮಗುವಿನ ಫೋಟೋಸ್ಗಳು ಬೇಕಾಗುತ್ತವೆ. ಆನಂತರ ಮಗುವಿನ ಜನನ ಪ್ರಮಾಣ ಪತ್ರ ಖಂಡಿತವಾಗಿ ಬೇಕೇ ಬೇಕು. ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಕೂಡ ಒಂದು ಮಾಡಿಸಿಟ್ಕೊಳ್ಬೇಕಾಗುತ್ತೆ ನೀವು. ಸೊ ಇದೆಲ್ಲ ಆದ ನಂತರ ನೀವು ಆರ್ ಟಿ ಐ ನಲ್ಲಿ ಅರ್ಜಿ ಹಾಕ್ಬೇಕಾಗುತ್ತೆ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ನಿಮಗೆ ಆರ್ ಟಿ ಅನ್ನು ಆನ್ಲೈನ್ ಅರ್ಜಿಯನ್ನು ಹೇಗೆ ಹಾಕೋದಂತ ನಾನು ನಿಮ್ಗೆ ಹೇಳ್ತಾ ಇಲ್ಲ. ಯಾಕೆಂದ್ರೆ ಅದನ್ನು ನಿಮ್ಗೇನು ಲಿಂಕಿನ ಸರ್ಕಾರದವರು ಬಿಟ್ಟಿಲ್ಲ. ಸೊ ಆ ಲಿಂಕ್ ಬಂದ ತಕ್ಷಣ ನಾನು ನಿಮ್ಗೆ ಅದರ ಬಗ್ಗೆನೂ ಕೂಡ ಒಂದು ವಿಡಿಯೋ ಮಾಡಿ ನಿಮ್ಗೆ ಸಂಪೂರ್ಣವಾಗಿ ವಿವರಗಳನ್ನು ನಾನು ನಿಮ್ಗೆ ನೀಡ್ತೇನೆ. ಫೆಬ್ರವರಿ ಎರಡನೇ ವಾರದಲ್ಲಿ ಏನಾದರೂ ಈ ಒಂದು ಅರ್ಜಿಗಳನ್ನು ಕರೀತಾರೆ. ಸೊ ಆಗ ಕರೆದಾಗ ನಾನು ಅದರ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ಗಳನ್ನು ನಾನು ನಿಮ್ಗೆ ಕೊಡ್ತೀನಿ. ಹಾಗೇನೆ ಆನ್ಲೈನ್ ನಲ್ಲಿ ಅರ್ಜಿಗಳನ್ನು ಹೇಗೆ ಹಾಕ್ಬೇಕು ಎಂಬುದನ್ನು ಕೂಡ ನಾನು ನಿಮ್ಗೆ ಅಲ್ಲಿ ಹೇಳ್ತೀನಿ. ಸೊ ಫ್ರೆಂಡ್ಸ್, ನಾನು ಕೊಟ್ಟಂತಹ ಈ ಮಾಹಿತಿ ನಿಮ್ಗೆ ಇಷ್ಟ ಇದ್ರೆ ಒಂದು ಲೈಕ್ ಅನ್ನು ಕೊಡಿ. ಹಾಗೇನೆ ನಮ್ಮ Maruthi Tech and Fun ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದೇ ಇದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.